ಇಂದು ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂಥ ಸ್ಥಳ ಬುದ್ಧಗಯ ಬಿಹಾರದಲ್ಲಿ. ಆ ಬುದ್ಧಗಯ ಆಡಳಿತ ಕಮಿಟಿಯಲ್ಲಿ ಒಟ್ಟು ಒಂಬತ್ತು ಜನ ಆಡಳಿತಗಾರರಿರ್ತಾರೆ. ಅದರಲ್ಲಿ ನಾಲ್ಕು ಜನ ಬೌದ್ಧರು, ನಾಲ್ಕು ಜನ ಹಿಂದೂಗಳು, ಒಬ್ಬ ಆಡಳಿತಾಧಿಕಾರಿಯಾಗಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಇದನ್ನು ವಿರೋಧಿಸಿ, ಖಂಡಿಸಿ ಕೇವಲ ಬೌದ್ಧರಷ್ಟೇ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಇರಬೇಕು ಅಂಥೇಳಿ ಹೋರಾಟವನ್ನು ಬಂತೀಜಿಯವರಾದಂಥ ವಿನಯಾಚಾರ್ಯ ಬಂತೀಜಿಯವರು ಹೋರಾಟವನ್ನು ಕೈಗೊಳ್ತಾರೆ. ಸಹಸ್ರಾರು ಜನ, ಲಕ್ಷ ಲಕ್ಷ ಜನ ಅದಕ್ಕೆ ಬೆಂಬಲಿಸಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದರು. ಇದನ್ನು ಸಹಿಸದ ಅಲ್ಲಿನ ಸರ್ಕಾರ, ಅಲ್ಲಿನ ಆಡಳಿತ ಅಧಿಕಾರದಲ್ಲಿದ್ದಂಥ ಕೆಲವು ಮನುವಾದಿ ಶಕ್ತಿಗಳು ಹಾಗೂ ಕೇಂದ್ರ ಸರ್ಕಾರ ಆ ವಿನಯಾಚಾರ್ಯ ಬಂತೀಜಿಯವರನ್ನು ಸುಳ್ಳು ಕೇಸಿನಲ್ಲಿ ಸಿಲುಕಿಸಿ ಬಂಧಿಸಿ ಜೈಲಿನಲ್ಲಿಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾದ ವಿಷಯ ಏನಪ್ಪ ಅಂತಂದ್ರೆ, ಯಾವುದೇ ಧಾರ್ಮಿಕ ವಿಚಾರದಲ್ಲಿ ಬೇರೆ ಧರ್ಮಗಳು ಭಾಗವಹಿಸುವುದು ಯಾರೂ ಸಹಿಸ್ಲಿಕ್ಕಾಗಲ್ಲ. ಆಚರಣೆ, ವಿಚಾರಗಳು, ಹಬ್ಬಗಳು, ಹರಿದಿನಗಳು ಏನಾದರೂ ಇದ್ರೂ ಕೂಡಿ ಮಾಡ್ತಾರೆ. ಆದ್ರೆ ಅದರ ವೈಚಾರಿಕ ಚಿಂತನೆ, ವಿಚಾರಗಳು ಮತ್ತು ಅದಕ್ಕೆ ಆದಂಥ ಬದ್ಧತೆ ಮತ್ತು ನಿಯಮಗಳು ಇರ್ತಾವೆ ಅವು ಆಯಾ ಧರ್ಮಗಳು, ಯಾವ್ಯಾವ ಧರ್ಮ ಇರಲಿ. ಆದರೆ ಈ ಬೌದ್ಧ ಧರ್ಮದಲ್ಲಿ ಈಗಾಗಲೇ ಈ ಸಾಮ್ರಾಟ್ ಅಶೋಕರ ಕಾಲದಲ್ಲಿ ಏನು ಎಂಬತ್ತು ನಾಲ್ಕು ಸಾವಿರ ಬೌದ್ಧ ವಿಹಾರಗಳನ್ನೇನು ನಿರ್ಮಾಣ ಮಾಡಿದರು ಭಗವಾನ್ ಬುದ್ಧರು. ಉದಾಹರಣೆಗಾಗಿ ಈ ಅಯ್ಯಪ್ಪ ಸ್ವಾಮಿ, ತಿರುಪತಿ ತಿಮ್ಮಪ್ಪ, ಈ ಕಾಶಿ ರಾಮೇಶ್ವರ, ಇವೆಲ್ಲ ದೇವಾಲಯಗಳೇನಿದಾವಲ್ಲ, ಇವೆಲ್ಲ ಬೌದ್ಧ ಮಂದಿರಗಳಾಗಿದ್ದು ಅಲ್ಲಿ ಜನರಿಗೆ ಧ್ಯಾನ ಮತ್ತು ಜ್ಞಾನ ನೀಡುವ ಸ್ಥಳಗಳಾಗಿದ್ದು, ಅವುಗಳನ್ನು ಈ ಮನುವಾದಿ ಶಕ್ತಿಗಳು ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳಕ್ಕೆ ಅದನ್ನು ವೃತ್ತಿಯಾಗಿ ಮಾಡಿಸ್ಕೊಂಡು ಬೌದ್ಧರನ್ನು ಅಲ್ಲಿ ಕೊಲೆ ಮಾಡಿ ಬೌದ್ಧರನ್ನು ಅಲ್ಲಿಂದ ಅಲ್ಲಿಂದ ತೆರವುಗೊಳಿಸಿ ಈಗ ತಾವು ಇದ್ರ ಅವುಗಳನ್ನು ಯಾವ್ಯಾವ ಒಂದೊಂದು ಹೆಸರುಗಳನ್ನು ಕೊಟ್ಟು ದೇವರ ಹೆಸರುಗಳು, ಆ ಬುದ್ಧನ ಮೂರ್ತಿಗೆ ಸೀರೆ ಉಡಿಸಿ ಆ ದೇವಿ ಈ ದೇವಿ ಅಥವಾ ಯಾವುದೇ ದೇವರುಗಳು ಅಂಥೇಳಿ ಇವುಗಳನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ. ಆ ಥರನೂ ಬುದ್ಧಗಯಾದಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ಯಾರ. ಯಾಕಂದ್ರೆ ಫಸ್ಟಿಗೆ ಬುದ್ಧಗಯಾದಾಗ ಎಂಟ್ರಿ ಆದ ನಂತರ ಅವಾಗನ ಎಡಕಿನ ಬಾಜು ಆ ಬುದ್ಧಗೆ ಸೀರೆ ಉಡಿಸಿ ಕುಂದ್ರಿಸ್ಯಾರ ಆಕಿ ರಾಮ ಸೀತಾ ಅದರ ಅಂತೇಳಿ. ಅಲ್ಲೆಲ್ಲಿ ರಾಮ ಸೀತಾ ಇರ್ತಾರೆ?
ಅಲ್ಲ, ಈಗ ಬಾಬ್ರಿ ಮಸೀದಿ ಏನು ಜಾಗದ ಏನು ತಕರಾರಿತ್ತು, ಅದು ನ್ಯಾಯಾಲಯದಾಗಿತ್ತಲ್ಲ, ಆ ಹಳ್ಯಾಗ ಪುರಾತತ್ವ ಇಲಾಖೆ ಅಲ್ಲಿ ಸ್ಥಳವನ್ನು ಅಗೀತಾರೆ. ಅಡ್ಡಿ ಅಲ್ಲಿ ಏನು ಸಿಗ್ತಾವಪ್ಪ ಅಂತಂದ್ರೆ, ಯಾರು ಇವ್ರದ್ದು ರಾಮಂದು ಕೃಷ್ಣಂದು ಮೂರ್ತಿಗಳು ಸಿಗಲ್ಲ, ಯಾ ಮುಕ್ಕೋಟಿ ದೇವತೆಗಳ ಮೂರ್ತಿಗಳು ಸಿಗಲ್ಲ ಅಲ್ಲಿ. ಅಲ್ಲಿ ಸಿಕ್ಕದ್ದು ಭಗವಾನ್ ಬುದ್ಧರದು ಮತ್ತು ಬುದ್ಧಿಸ್ಟ್ ಸ್ತೂಪಗಳು ಸಿಗ್ತಾವೆ. ಆ ಎಳ್ಯಾಗ ಈ ಬೌದ್ಧರನ್ನೂ ಒಂದು ದಾವೆ ಹೂಡಿರ್ತಾರೆ ಅಲ್ಲಿ ನಮ್ಮ ಜಾಗ ಅಂತೇಳಿ. ಅದಕ್ಕಾಗಿ ಆ ಎಳ್ಯಾಗ ಈಗಿನ ಏನು ಈಗ ನಾವು ಹಿಂದೂಗಳು ಅಂತೇಳಿ ನಾವು ತಮ್ಮ ಬೆನ್ನು ತಾವೇ ಚಪ್ಪರಿಸ್ಕೊಳ್ತಾರಲ್ಲ, ಇವರು ಹೋಗಿ ಆ ಬೌದ್ಧ ಭಿಕ್ಕುಗಳಿಗೆ ಕಾಲು ಹಿಡಿದು ನಮ್ಮ ರಾಮಗನ್ ದೇಶದಾಗ ದೇವಾಲಯಕ್ಕೆ ಎಲ್ಲಿ ಜಾಗಿಲ್ಲ, ನೀವು ಬಿಟ್ಟು ಕೊಡ್ರಿ ಅನ್ನೋಣ ಅದನ್ನು ದಾವೆ ಹೊಳೆ ತಗೋತಾರೆ. ಆ ಬುದ್ಧನ ಈಗೇನು ನೀವು ರಾಮ ಮಂದಿರ ಕಟ್ಟಿರಲ್ಲ, ಅದು ಬುದ್ಧನ ದೇವಾಲಯ. ಅದನ್ನು ನೀವು ಎಲ್ಲರೇ ಈ ದೇಶದಾಗ ಬೇಕಾದಲ್ಲಿ ಈ ಭೂಮಿ ಹಡ್ರಿ ಸಿಗಬೇಕು ಮಹಾವೀರಂದು, ಇಲ್ಲಾಂದ್ರೆ ಭಗವಾನ್ ಬುದ್ಧರದು. ಎಲ್ಲಿ ನಿಮ್ಮ ರಾಮ ಕೃಷ್ಣ ಸಿಗ್ತಾನೆ? ಈಗ ಇಲ್ಲಿ ತನಕ ನಾವು ಸಹಿಸ್ಕೊಂಡು ಬಂದೀವು, ಇನ್ನು ಮುಂದೆ ಇದಕ್ಕೆ ಆಸ್ಪದ ಇಲ್ಲ. ನಾವು ಬುದ್ಧನ ಶಾಂತಿ ಸಂದೇಶಕ್ಕೂ ರೆಡಿ ಇದ್ದೆವು ಮತ್ತು ಮಹಾರ್ ರೆಜಿಮೆಂಟಿನ ಭೀಮಾ ಕೋರೆಗಾಂವದ ಸೈನಿಕರಾಗಿಯೂ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೆವು. ಆಯ್ಕೆ ನೀವು ಬಿಟ್ಟು ಕೊಟ್ಟದ್ದೈತಿ. ಐದುನೂರು ಜನ, ಐದುನೂರು ಸೈನಿಕರು, ಏನು ಮಹಾರ್ ರೆಜಿಮೆಂಟಿನ ಐದುನೂರು ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನ್ಯವನ್ನು ಕಡಿದು ಭೀಮಾ ನದಿದಾಗ ಒಗಿತಾರಪ್ಪ ಅಂತಂದ್ರೆ, ಈಗ ನಾವಂತರೂ ಈಗ ಮೂವತ್ತ್ನಾಲ್ಕು ಕೋಟಿ ಮೇಲಿದ್ದೆವು. ಐದುನೂರು ಜನನೇ ಮಾಡ್ತಾರೆ. ಆದ್ರೆ ನಾವು ಯಾವಾಗಲೂ ಹಿಂಸೆಗೆ ಆಸ್ಪದ ಕೊಟ್ಟಿಲ್ಲ. ಆದ್ರೆ ನಮ್ಮ ತನ ಬಂದ್ರೆ ಇನ್ನೂ ತನಕ ಬಿಟ್ಟಿಲ್ಲ. ಈ ದಿನ ನಾವು ಅದನ್ನು ಸಹನೆಯಿಂದ ಯಾಕಿದ್ದೇವಪ್ಪ ಅಂತಂದ್ರೆ, ಏನಾರು ಹೋಗ್ಲಿ ಬಿಡು, ಅದು ಧಾರ್ಮಿಕ ವಿಚಾರ ಐತಿ, ಅದನ್ನು ಅವ್ರು ಮಾಡ್ಕೋತ ಬಂದಾರ, ಅದನ್ನು ಉಳಿಸ್ಕೊಂಡು ಬಂದಾರ ಅಂತೇಳಿ. ಆದ್ರೆ ಈಗ ಆ ಬುದ್ಧಿಗೆ ನೆಲೆ ಇಲ್ಲಾರ್ದಂಗೆ ಮಾಡ್ಲತ್ತಾರ. ಇದು ಬುದ್ಧನ ಭೂಮಿ. ಇಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇಲ್ಲಿದ್ರೆ ರಾಮ ಕೃಷ್ಣ ಗುಡಿ ಗುಂಡಾರ ಗಂಟೆ ಹೊಡೆಯೋದು, ಪ್ಲೇಟು ಚಪ್ಪಾಳೆ ತಟ್ಟರು ಅದು ತಟ್ರಿ ಅಂತ ಹೇಳೋದು. ಬೇರೆ ದೇಶಕ್ಕೆ ಹೋದ್ರೆ ನಾ ಬುದ್ಧನ ನಾಡಿನಿಂದ ಬಂದೀನಿ ಅಂತ ಹೇಳ್ತಾರೆ. ಹೇಳ್ಬೇಕು ಅವಾಗ ರಾಮನ ಭೂಮಿಯಿಂದ ಬಂದೀನಿ, ಕೃಷ್ಣನ ಭೂಮಿಯಿಂದ ಬಂದೀನಿ ಅಂತೇಳಿ. ಅದಕ್ಕಾಗಿ ಈ ಬಿಹಾರದ ಈ ನಿತೀಶ್ ಕುಮಾರ್ಗೆ ಮತ್ತು ಈ ಕೇಂದ್ರ ಸರ್ಕಾರದ ಏನು ನಮ್ಮದು ಎಚ್ಚರಿಕೆ ಏನಪ್ಪ ಅಂತಂದ್ರೆ, ಈ ಪರಿಸ್ಥಿತಿ ಕೈ ಮೀರೋಕ್ಕಿಂತ ಮುಂಚೆ ಇದನ್ನು ಸರಿಪಡಿಸಿದ್ರೆ ಸರ್ಕಾರಕ್ಕೂ ಒಳ್ಳೇದೈತಿ, ನಮಗೂ ಒಳ್ಳೇದೈತಿ. ಇಲ್ಲಂದ್ರೆ ಯಾರಿಗೆ ಒಳ್ಳೇದಿಲ್ಲ. ಅದಕ್ಕಾಗಿ ಅಲ್ಲಿ ಆಡಳಿತ ಮಂಡಳಿ ಬೌದ್ಧರದೇ ಆಗಿರಬೇಕು ಮತ್ತು ವಿನಾಚಾರ್ಯ ಬಂತಿಜಿಯವ್ರ ಮೇಲೆ ಏನು ಕೇಸ್ ಸುಳ್ಳು ಕೇಸ್ ಹಾಕಿರಲ್ಲ, ಅವನ್ನು ತೆಗೆದು ಅವರಿಗೆ ಬಿಡುಗಡೆಗೊಳಿಸ್ಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.
ಮುಂದಿನ ಹೋರಾಟಗಳು.
ಹೋರಾಟ ಯಾವ ಥರ ಅಂದ್ರೆ ಜಿಲ್ಲಾ ಮಟ್ಟದಿಂದ ಹೋರಾಟನ?
ಈಗ ಇದಕ್ಕಾಗಿಯೇ ನಾವು ಮೂವತ್ತನೇ ತಾರೀಕಿಗೆ ಬಿಜಾಪುರದಲ್ಲಿ ಬಿಜಾಪುರದಾಗ ಸಿದ್ದೇಶ್ವರ ಗುಡಿಯಿಂದ ಗಾಂಧಿ ಚೌಕ್ ಮುಖಾಂತರ ಹಾಯಿಸಿ ಅಂಬೇಡ್ಕರ್ ಸರ್ಕಲ್ವರೆಗಿನ ಮೆರವಣಿಗೆ, ಶಾಂತಿ ರೀತಿಯಿಂದ ಮೆರವಣಿಗೆ ಮುಖಾಂತರ ಅಂಬೇಡ್ಕರ್ ಸರ್ಕಲ್ ಬಂದು ರಾಷ್ಟ್ರಪತಿಗಳಿಗೆ ಮತ್ತು ಬಿಹಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ, ಅಲ್ಲೇ ಡಿ ಜಿಲ್ಲಾಧಿಕಾರಿಗಳಿಗೆ ಕರೆಸಿ. ಅದಕ್ಕೆ ಮೂವತ್ತನೇ ತಾರೀಕಿಗೆ ಈ ಜಿಲ್ಲೆಯ ಏನು ಎಲ್ಲ ಹೋರಾಟಗಾರರು, ಮಾನವೀಯ ಮೌಲ್ಯಗಳಲ್ಲಿ ನಂಬಿಕೆ ಉಳ್ಳವರು, ಆ ಹಕ್ಕಿಗಾಗಿ ಹೋರಾಡುವವರು. ಮತ್ತು.